ಎರಡು ಸಂಗತಿಗಳ ಬಗ್ಗೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಒಂದು ಕಡೆಯಿಂದ ಸಂವಿಧಾನದ ಬಗ್ಗೆ ಮಾತನಾಡುವಂತಹ ಕಾಂಗ್ರೆಸ್ ಸಂವಿಧಾನದ ಬಗ್ಗೆ ಎಷ್ಟು ಗೌರವದಿಂದ, ಸಂವಿಧಾನದ ಸ್ಥಾನಗಳ ಬಗ್ಗೆ ಎಷ್ಟು ಗೌರವದಿಂದ ನಡ್ಕೊಳ್ತಾ ಇದೆ ಅಂತ ಹೇಳುವಂಥದ್ದು ಒಂದು ಕಡೆಯಿಂದ ಪ್ರಶ್ನಾರ್ಥಕ ಚಿಹ್ನೆ ಆದರೆ, ಎರಡನೇದು ದಲಿತರನ್ನು, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರನ್ನು ಅಹಿಂದದ ಹೆಸರಿನಲ್ಲಿ ಮಾತನಾಡುವಂಥವರು ಆ ವರ್ಗವನ್ನು ಯಾವ ರೀತಿಯಲ್ಲಿ ನಡೆಸಿಕೊಳ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಇನ್ನೊಂದು ಪ್ರಶ್ನೆ. ದಲಿತ ಸಮುದಾಯವನ್ನು ಕಾಂಗ್ರೆಸ್ ಪಕ್ಷದ ವೋಟ್ ಬ್ಯಾಂಕ್ ಆಗಿ ಮಾತ್ರ ನೋಡುತ್ತಿದೆಯೇ ಹೊರತು ಅವರಿಗೆ ಅವರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಅಂಥೇಳಿ ಮತ್ತೆ ಮತ್ತೆ ಸಾಬೀತು ಮಾಡ್ತಾ ಇದ್ದಾರೆ. ಇವತ್ತು ವಿಧಾನ ಪರಿಷತ್ತಿನಲ್ಲಿ ಪ್ರತಿಪಕ್ಷದ ನಾಯಕರಾಗಿ ಭಾರತೀಯ ಜನತಾ ಪಾರ್ಟಿ ಆ ಸಮುದಾಯದ ಮಧ್ಯೆ ಹೋರಾಟ ಮಾಡಿ ರಾಜಕೀಯವಾಗಿ ಬೆಳೆದು ಬಂದಂತಹ ಒಬ್ಬ ನಾಯಕನನ್ನು ಪ್ರತಿಪಕ್ಷದ ನಾಯಕರಾಗಿ ಭಾರತೀಯ ಜನತಾ ಪಾರ್ಟಿ ಛಲವಾದಿ ನಾರಾಯಣ ಸ್ವಾಮಿಯವರನ್ನು ಆಯ್ಕೆ ಮಾಡಿದೆ. ಬಿಜೆಪಿಗೆ ಅವಕಾಶ ಸಿಕ್ಕಿದಾಗ ಎಲ್ಲ ದೊಡ್ಡ ದೊಡ್ಡ ಸ್ಥಾನಗಳಿಗೆ ಭಾರತೀಯ ಜನತಾ ಪಾರ್ಟಿ ಆ ವಂಚಿತ ಸಮುದಾಯದವರಿಗೆ ಅವಕಾಶ ಮಾಡಿ ಕೊಟ್ಟಿದೆ. ರಾಮನಾಥ್ ಕೋವಿಂದ್ರನ್ನ ರಾಷ್ಟ್ರಪತಿಗಳನ್ನಾಗಿ ಮಾಡುವುದರಿಂದ ಪ್ರಾರಂಭಗೊಂಡು ಪರಿಶಿಷ್ಟ ಪಂಗಡದ ಮಹಿಳೆ ಸನ್ಮಾನ್ಯ ದ್ರೌಪದಿ ಮುರ್ಮುರವರನ್ನು ರಾಷ್ಟ್ರಪತಿಯನ್ನು ಮಾಡಿರುವಂಥದ್ದು, ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಗೆಹ್ಲೋಟ್ರನ್ನು, ಹಾಗೆ ಅವಕಾಶ ಸಿಕ್ಕಿದಾಗ ಎಲ್ಲ ಭಾರತೀಯ ಜನತಾ ಪಾರ್ಟಿ ಈ ಅವಕಾಶ ವಂಚಿತ ಸಮುದಾಯಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಪ್ರತಿಪಕ್ಷದ ನಾಯಕರು ಅಂತ ಹೇಳಿದರೆ ಅದೊಂದು ಸಾಂವಿಧಾನಿಕ ಹುದ್ದೆ. ಪ್ರತಿಪಕ್ಷವಾಗಿ ಆ ಸ್ಥಾನದಲ್ಲಿರುವಾಗ ಸರ್ಕಾರ ಏನಾದರೂ ತಪ್ಪು ಮಾಡಿದರೆ, ಸರ್ಕಾರದ ಮಂತ್ರಿಗಳ ನಡವಳಿಕೆ ಸರಿ ಇಲ್ಲದಿದ್ದರೆ, ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧ ಇದ್ದರೆ, ಜನಸಾಮಾನ್ಯರಿಗೆ ವಿರುದ್ಧ ಇದ್ದರೆ ಆವಾಗ ಸಹಜವಾಗಿ ಪ್ರಶ್ನಿಸುವಂಥದ್ದು ಆ ಪ್ರತಿಪಕ್ಷದ ನಾಯಕರ ಜವಾಬ್ದಾರಿ.
ಆ ದೃಷ್ಟಿಯಲ್ಲಿ ತನ್ನ ಸಾಂವಿಧಾನಿಕ ಜವಾಬ್ದಾರಿಯನ್ನು ನಿರ್ವಹಿಸುವ ಹಿನ್ನೆಲೆಯಲ್ಲಿ ಖರ್ಗೆ ಕುಟುಂಬದವರ ಅವರು ಅವರ ಅಧಿಕಾರದ ಸ್ಥಾನವನ್ನು ದುರುಪಯೋಗ ಮಾಡಿ ಲಾಭ ಮಾಡಿಕೊಂಡಿದ್ದಾರೆ, ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧವಾಗಿ ಅವರು ನಡ್ಕೊಂಡಿದ್ದಾರೆ ಅಂತೇಳಿ ಹೇಳಿದ್ದನ್ನೇ ಒಂದು ಕಾರಣವಾಗಿಟ್ಟುಕೊಂಡು ಆ ಸಾಂವಿಧಾನಿಕ ಹುದ್ದೆಯಲ್ಲಿರುವಂತಹ ಆ ದಲಿತ ಪರಿಶಿಷ್ಟ ಜಾತಿಯ ನಾಯಕರಿಗೆ ಅವಹೇಳನಕಾರಿಯಾಗಿ ಮಾತನಾಡಿರುವಂಥದ್ದು ಈಗಾಗಲೇ ಅದು ಪತ್ರಿಕೆಯಲ್ಲಿ ಬಂದಿದೆ. ಇದು ಅಕ್ಷಮ್ಯ ಮತ್ತು ಇದು ಖಂಡನೀಯ. ಯಾರು ಸಚಿವರಿದ್ದಾರೆ MB ಪಾಟೀಲ್ರು, ಅವರು ತತ್ಕ್ಷಣ ಕ್ಷಮೆಯನ್ನು ಕೋರಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ. ರಾಜಕೀಯದಲ್ಲಿ ಟೀಕೆ ಟಿಪ್ಪಣಿಗಳಿರಬೇಕು, ಅದರಲ್ಲಿಯೂ ಆಡಳಿತ ಪಕ್ಷದಲ್ಲಿರುವವರು ಪ್ರತಿಪಕ್ಷದ ಟೀಕೆಗಳನ್ನು ಸಕಾರಾತ್ಮಕ ಮನಸ್ಸಿನಿಂದ ಸ್ವೀಕರಿಸುವ ಒಂದು ಔದಾರ್ಯವೂ ಇರಬೇಕು ಅವರಲ್ಲಿ. ಯಾಕೆಂದರೆ ಅವರು ಆಡಳಿತದಲ್ಲಿದ್ದಾರೆ, ಅಧಿಕಾರದಲ್ಲಿದ್ದಾಗ ಅಹಂಕಾರ ಸಹಜವಾಗಿ ಹೆಚ್ಚಿಗೆ ಬರ್ತದೆ. 135 ಸ್ಥಾನ, 136 ಸ್ಥಾನ ಸಿಕ್ಕಿದೆ ಅಂತ ಹೇಳಿದ ಕೂಡಲೇ ಏನು ಬೇಕಾದರೂ ಮಾತನಾಡುವಂತಹ ಅನುಮತಿ, ಲೈಸೆನ್ಸ್ ಅವರಿಗೆ ಇಲ್ಲ. ಶೋಷಿತ ಸಮುದಾಯದಿಂದ ಬಂದಂತಹ ಇವರ ಬಗ್ಗೆ ಹಗುರವಾಗಿ ಮಾತನಾಡಿ ಆ ಸ್ಥಾನಕ್ಕೆ ಮತ್ತು ಆ ಸಮುದಾಯಕ್ಕೆ ಸಚಿವರು ಅವಮಾನ ಮಾಡಿದ್ದಾರೆ. ಇದೇನು ಕಾಂಗ್ರೆಸ್ಸಿಗೆ ಹೊಸತಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯದ ನಂತರವೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರನ್ನು ಕಾಂಗ್ರೆಸ್ ನಡೆಸಿಕೊಂಡಂತಹ ರೀತಿ, ಸಂದರ್ಭ ಸಿಕ್ಕಿದಾಗ ಎಲ್ಲ ಅವರನ್ನು ಅವಮಾನ ಮಾಡುವಂತಹ ಅವಕಾಶವನ್ನು ಕಾಂಗ್ರೆಸ್ ಬಿಡಲಿಲ್ಲ. ಕಾಂಗ್ರೆಸ್ ದೇಶದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಬಿಟ್ಟಿಲ್ಲ. ಅವರ ಸ್ಥಾನಕ್ಕೆ ಅವರ ಆಯ್ಕೆ ಆದಾಗ ಅವರು ಮಾತನಾಡಿದ ಮಾತುಗಳು ಅವರ ಬಗ್ಗೆ ಬಹಳ ಹಗುರವಾಗಿ ಮಾತಾಡ್ತಾರೆ. ಕಳೆದ ಕೆಲವು ತಿಂಗಳಿಂದ ಕರ್ನಾಟಕದ ರಾಜ್ಯಪಾಲರ ಬಗ್ಗೆ ಅವರು ನಡ್ಕೊಂಡಂತಹ ರೀತಿ, ತನ್ನ ವಿವೇಚನೆಯ ಆಧಾರದ ಮೇಲೆ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಬಂದಿರುವಂತಹ ಆರೋಪ ಆಪಾದನೆಗಳಿಗೆ ಇದರ ಬಗ್ಗೆ ವಿಚಾರಣೆ ಆಗಬೇಕು ಅಂತ ಹೇಳುವಂತಹ ಒಂದು ಉದ್ದೇಶದಿಂದ ಎಲ್ಲ ರೀತಿಯ ಕಾನೂನಿನ ಮಾಹಿತಿಯನ್ನು ಪಡ್ಕೊಂಡು ಅಥವಾ ನ್ಯಾಚುರಲ್ ಜಸ್ಟಿಸ್, ಸಾಮಾನ್ಯ ನ್ಯಾಯದ ದೃಷ್ಟಿಯಲ್ಲಿ ಮುಖ್ಯಮಂತ್ರಿಗಳಿಗೆ ಅವಕಾಶ ಕೊಟ್ಟು ಶೋಕದೇ ಮಾಡ್ಬೋದಿತ್ತು. ಇವತ್ತು ಸಾಕಷ್ಟು ಉದಾಹರಣೆಗಳಿದ್ದಾವೆ. ನೇರವಾಗಿ ಈ ರೀತಿಯ ಆರೋಪಗಳು ಬಂದಾಗ ಅವಕಾಶ ಕೊಡದೆ ಮಾಡುವ ಅಧಿಕಾರ ಇದ್ದರೂ ಕೂಡ ಆ ಅವಕಾಶವನ್ನು ಕೊಟ್ಟು ನಂತರ ಒಂದು ವಿವೇಚನೆಯ ಆಧಾರದ ಮೇಲೆ ಕರ್ನಾಟಕದ ದೃಷ್ಟಿಯಲ್ಲಿ ಸುಮಾರು 4,000 ಕೋಟಿ ರೂಪಾಯಿಗಳಿಗಿಂತಲೂ ದೊಡ್ಡ ರೀತಿಯಲ್ಲಿ ಮುಖ್ಯಮಂತ್ರಿಗಳ ನೇರ ಭಾಗಿತ್ವದಲ್ಲಿ ಈ ರೀತಿಯ ಒಂದು ಅವ್ಯವಹಾರ ಆಗಿದೆ, ಸಾಮಾನ್ಯರಿಗೆ, ಜನಸಾಮಾನ್ಯರಿಗೆ ತೊಂದರೆ ಆಗಿದೆ ಅಂತ ಹೇಳುವ ದೃಷ್ಟಿಯಲ್ಲಿ ವಿವೇಚನೆಯ ಆಧಾರದ ಮೇಲೆ ಕೊಟ್ಟಿರುವಂಥದ್ದು ವಿಚಾರಣೆಗೆ ಒಂದು ಅನುಮತಿ ಮಾತ್ರ. ಆದರೆ ಅದನ್ನೇ ಒಂದು ಆಧಾರವಾಗಿಟ್ಟುಕೊಂಡು ಇವತ್ತು ಕಾಂಗ್ರೆಸ್ ನಡ್ಕೊಳ್ತಿರುವಂತಹ ರೀತಿ ಬಾಂಗ್ಲಾದಲ್ಲಿ ಮಾಡಿದ ಹಾಗೆ ಮಾಡಬೇಕಾದೀತು. ರಾಜ್ಯಪಾಲರು ಒಂದು ಪರಿಶಿಷ್ಟ ಜಾತಿಗೆ ಸೇರಿದಂಥವರು, ಒಂದು ವಂಚಿತ ವರ್ಗದವರು, ಆದರೆ ಅವರು ಸಾಂವಿಧಾನಿಕವಾದ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಅವರು ಆ ಸಾಂವಿಧಾನಿಕ ಹುದ್ದೆಯ ಕರ್ತವ್ಯವನ್ನು ನಿರ್ವಹಿಸುವ ದೃಷ್ಟಿಯಲ್ಲಿ ಮಾಡಿದಂತಹ ನಿರ್ಧಾರಗಳ ಬಗ್ಗೆ ಕಾಂಗ್ರೆಸ್ ಈ ರೀತಿಯಲ್ಲಿ ವರ್ತಿಸುವಂಥದ್ದು ಖಂಡನೀಯ. ಅದರ ಜೊತೆಗೆ ನೀವು ಆಲೋಚನೆ ಮಾಡಿ, ಪರಿಶಿಷ್ಟ ಜಾತಿಯವರಿಗೆ ಸಂಬಂಧಪಟ್ಟಂಥದ್ದು, ಮೂಡಾದಲ್ಲಿ ಭೂಮಿಯಿಂದ ವಂಚಿತರಾದಂಥವರು ಪರಿಶಿಷ್ಟ ಜಾತಿಯವರು, ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿಯ ಹಗರಣ ಆಗಿರುವಂಥದ್ದು ಪರಿಶಿಷ್ಟ ಪಂಗಡ, SCP TSPಯಲ್ಲಿ 30,000 ರೂಪಾಯಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮೀಸಲಾಗಿಟ್ಟಂತಹ ಹಣವನ್ನು ಸಾಂವಿಧಾನಿಕವಾಗಿ ಇದನ್ನು ಬೇರೆದಕ್ಕೆ ಉಪಯೋಗ ಮಾಡಬಾರದು ಅಂತ ಹೇಳುವಂತಹ ನಿಬಂಧನೆ ಇದ್ದರೂ ಕೂಡ ಅದನ್ನು ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿದವರ ಮೂಲಕ ಇವತ್ತು ವಂಚನೆ ಮಾಡಿರುವಂಥದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ. ಅದಕ್ಕೋಸ್ಕರ ಹೇಳಿರುವಂಥದ್ದು, ಕಾಂಗ್ರೆಸ್ಸಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವೋಟ್ ಬ್ಯಾಂಕೇ ಹೊರತು ಅವರಿಗೆ ಇದರ ಬಗ್ಗೆ ಅವರ ಬಗ್ಗೆ ಬದ್ಧತೆ ಇಲ್ಲ.
ಹಾಗಾಗಿ ಮತ್ತೆ ಇವತ್ತು ಪ್ರತಿಪಕ್ಷದ ನಾಯಕರ ಮೇಲೆ ಯಾವ ರೀತಿಯ ಹಗುರವಾದ ಮಾತುಗಳನ್ನು ಮಾತನಾಡಿದ್ದಾರೆ, ಇದನ್ನು ಬೇಷರತ್ತಾಗಿ ಮಂತ್ರಿಗಳು ಕ್ಷಮೆಯನ್ನು ಯಾಚಿಸಬೇಕು ಅಂತ ಹೇಳಿ ನಾನು ಮತ್ತೆ ಆಗ್ರಹಿಸ್ತೇನೆ. ಸಂವಿಧಾನವನ್ನು ನೀವು ಗೌರವಿಸ್ತೀರಾ? ಆ ಸಮುದಾಯವನ್ನು ಗೌರವಿಸ್ತೀರಾ? ನೀವು ತಕ್ಷಣ ನೀವು ನಿಮ್ಮ ಮೇಲಿನ ರಾಷ್ಟ್ರೀಯ ನಾಯಕರುಗಳನ್ನು, ಖರ್ಗೆಯವರನ್ನು ಮೆಚ್ಚಿಸುವುದಕ್ಕೋಸ್ಕರ ಈ ರೀತಿಯ ಹಗುರವಾದ ಹೇಳಿಕೆಯನ್ನು ಕೊಡ್ತೀರಿ ಅಂತ ಹೇಳಿ ಆದರೆ ಅದು ಖಂಡನೀಯ ಅಂತ ಹೇಳುವಂಥದ್ದು. ಮತ್ತು ಇದರ ಹಿಂದೆ ಒಂದು ಮಾತನ್ನು ತಮ್ಮ ಮುಂದೆ ಇಟ್ಟು ನನ್ನ ಮಾತನ್ನು ನಿಲ್ಲಿಸ್ತೇನೆ. ಇದರ ಹಿಂದೆ ಇವರ ರಾಜಕೀಯ ಆಟ ನಡೀತಾ ಇದೆ. ಈಗ ಆಗುತ್ತಿರುವಂತಹ ಬೆಳವಣಿಗೆ, ಕೋರ್ಟಿನಲ್ಲಿ ನಡೆಯುತ್ತಿರುವಂತಹ ವಾದಗಳು, ಇದನ್ನೆಲ್ಲ ಗಮನಿಸುವಾಗ ನಿಶ್ಚಿತವಾಗಿ ಮುಖ್ಯಮಂತ್ರಿಗಳ ಸ್ಥಾನ ಅಲುಗಾಡ್ತಾ ಇದೆ. ಯಾರು ಮುಖ್ಯಮಂತ್ರಿಗಳು ಆಗಬೇಕು ಅಂತ ಹೇಳುವಂತಹ ಕಾರಣಕ್ಕೆ ಇವರ ಒಳಗಿನ ಜಂಜಾಟದ ಪರಿಣಾಮವಾಗಿ ಈ ಪ್ರಕರಣಗಳು ಮೇಲೆ ಬರ್ತಾ ಇದೆ. ಕಲ್ಲಳ್ಳಿ ದಿನೇಶ್ ಅಂತ ಹೇಳುವಂತಹ RTI ಕಾರ್ಯಕರ್ತ ಅವ ಖರ್ಗೆಯವರ ಕುಟುಂಬದ ಮೇಲೆ ಆರೋಪ ಮಾಡಿ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿರುವಂಥದ್ದು. ಆ ಕಂಪ್ಲೇಂಟ್ ಕೊಟ್ಟದ್ದು ಯಾವಾಗ ಅಂತ ಹೇಳಿ ಕೇಳಿದರೆ ಈಗ ಮುಖ್ಯಮಂತ್ರಿಗಳ ಸ್ಥಾನ ಅಲುಗಾಡ್ತಾ ಇದೆ. ಮುಂದೆ ಯಾರಾಗಬಹುದು? ಖರ್ಗೆಯವರು ಆಗಬಹುದು. ಹಾಗಾದರೆ ಖರ್ಗೆಯವರು ಆಗದಂತೆ ತಡೆ ಏನು ಮಾಡಬೇಕು? ಈ ಕಲ್ಲಳ್ಳಿ ದಿನೇಶನ ಕಂಪ್ಲೇಂಟಿನ ಹಿಂದೆ ನಾಟಕ ಆಡುವವರು ಯಾರು? ಸೂತ್ರಧಾರರು ಯಾರು?